ಸಿಹಿ ಅಂದ್ರೆ ಯಾರಿಗಿಷ್ಟ ಇಲ್ಲ ಹೇಳಿ? ಆದ್ರೆ ರುಚಿಗಳಲ್ಲಿ ಸಿಹಿಯೇ ಬಹಳ ಬೇಗ ಹಾಳಾಗತ್ತೆ. ಸಿಹಿಯಾದ ಹಣ್ಣು ಮ್ಯಾಕ್ಸಿಮಮ್ ಒಂದು ವಾರದಲ್ಲಿ ಕೊಳತೋಗುತ್ತೆ. ಸಿಹಿ ತಿನಿಸುಗಳು 15 ದಿನಗಳಲ್ಲಿ ಮೊಗ್ಗಿಲು ಹಿಡಿಯುತ್ತೆ. ಸಿಹಿಯಾದ ಬೆಲ್ಲದ ಲೈಫ್ 6 ತಿಂಗಳು, ಸಕ್ಕರೆ ಸೆಲ್ಫ್ ಲೈಫ್ 2 ವರ್ಷಗಳು. ಇದೆಲ್ಲ ನೀವು ಇರುವೆ, ಹುಳ, ಗೊದ್ದಗಳಿಂದ ದೂರ ಇಟ್ಟಾಗ ಮಾತ್ರ. ಆದ್ರೆ ಕೆಡದೆ ಇರುವ ಅಥವಾ ದೀರ್ಘಕಾಲ ಬಾಳಿಕೆ ಬರುವ ಸಿಹಿ ಯಾವುದು ಗೊತ್ತಾ? ಸಿಹಿಯಾದ ಜೇನುತುಪ್ಪ. ಜೇನುತುಪ್ಪದ ಆಯಸ್ಸು 2000 ವರ್ಷ. ಅಬ್ಬಬ್ಬ ಅಂದ್ರೆ ಜೇನುತುಪ್ಪ ಹರಳು ಹರಳು ಆಗಬಹುದು, ಬಣ್ಣ ಬದಲಾಗಬಹುದು, ಆದ್ರೆ ಯಾವುದೇ ಕಾರಣಕ್ಕೂ ಕೆಡೋದಿಲ್ಲ. ಹಾಗಂತ ಮಾರ್ಕೆಟ್ನಲ್ಲಿ ಸಿಗೋ ಎಲ್ಲಾ ಜೇನು ಕೂಡ ಕೆಡೋಲ್ಲ ಅನ್ನೋ ಹಾಗಿಲ್ಲ. ಕೆಲವು ಜೇನುತುಪ್ಪ ಬೆಲ್ಲದ ಪಾಕದ ಮಿಶ್ರಣ, ಕೆಲವು ಜೇನುತುಪ್ಪ ಅರೆ ಕಲಬೆರಕೆ. I mean ಜೇನು ಹೆಚ್ಚು ಉತ್ಪತ್ತಿ ಬರಲಿ ಅಂತ ಜೇನಿನ ಗೂಡಿನ ಬಳಿ ಬೆಲ್ಲದ ಪಾಕ ಇರಿಸ್ತಾರೆ. ಆ ಪಾಕ ಹೀರಿ ಜೇನುಹುಳ ಹೆಚ್ಚು ಹೆಚ್ಚು ಜೇನನ್ನ ಶೇಖರಿಸುತ್ತೆ. ಆದ್ರೆ ಅತ್ಯಂತ ನೈಸರ್ಗಿಕವಾಗಿ ಹೂಗಳ ಮಕರಂದ ಹೀರಿ ಉತ್ಪತ್ತಿಯಾದ ಜೇನು ಮಾತ್ರ ಆರೋಗ್ಯಕರ ಮತ್ತು ದೀರ್ಘ ಬಾಳಿಕೆ ಬರುತ್ತೆ. ಶ್ರೀ ಧರ್ಮಸ್ಥಳ Siri ಜೇನುತುಪ್ಪ ನೈಸರ್ಗಿಕ ಜೇನುತುಪ್ಪ. ಯಾಕಂದ್ರೆ ಧರ್ಮಸ್ಥಳ Siri ಸಂಸ್ಥೆಯಲ್ಲಿ ಕಲಬೆರಕೆ ಉತ್ಪನ್ನಗಳಿಗೆ ಜಾಗ ಇಲ್ಲ.
Siri ಸಾರಿ.